ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನಾನು ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಹೂಗಳು ಹರಳಿದೆ ಮತ್ತು ನನ್ನ ಗಾರ್ಡನ್ನಲ್ಲಿ ಫ್ರೀ ಇದ್ದಾಗ ಏನು ಕೆಲಸಗಳನ್ನ ನಾನು ಮಾಡ್ಕೊತೀನಿ ಅನ್ನೋದ್ರ ಬಗ್ಗೆ ಅಪ್ಡೇಟ್ನ ಕೊಡ್ತಾಯಿದ್ದೀನಿ. ನೋಡಿ, ಇತ್ತೀಚೆಗಷ್ಟೇ ತೊಗೊಂಡು ಬಂದು ಹಾಕಿದಂಥ ಮಲ್ಲಿಗೆ ಹೂವು ಇದು. ತುಂಬ ಚೆನ್ನಾಗಿದೆ, ತುಂಬ ಸುತ್ತುಗಳಿದೆ, ಮತ್ತು ಪರಿಮಳ ಕೂಡ ಅಷ್ಟೇ ಚೆನ್ನಾಗಿದೆ. ಮತ್ತು ಸ್ವಲ್ಪ ಪಿಂಕ್ ಕಲರ್ ರೋಸ್ ಇದು, ಬಟನ್ ರೋಸು, ಪುಟಾಣಿ ಅಂದರೆ ಪುಟಾಣಿ ರೋಸು. ಕಲರ್ ಅಂತೂ ತುಂಬ ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ ಆಗುತ್ತೆ. ಮತ್ತು ಈ ಕಲರ್ದೊಂದು ದಾಸವಾಳ ಹರಳಿತ್ತು. ಇದು ನರ್ಸರಿಯಿಂದ ಇತ್ತೀಚೆಗೆ ತೊಗೊಂಡು ಬಂದು ಹಾಕಿದೆ ಅಂತ ಹೇಳಿ ನಿಮಗೆ ವಿಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಫಸ್ಟ್ ಟೈಮ್ ಹೂ ಬರ್ತಾ ಇದೆ. ಆಗ ಅಂದರೆ ಪಾಟಿಗೆ ಹಾಕಿದ ಮೇಲೆ ಹೂ ಬರ್ತಾ ಇದೆ. ರೆಡ್ ಕಲರ್ ಇದೆ ಮತ್ತು ಮಧ್ಯದಲ್ಲಿ ಗೋಲ್ಡನ್ ಕಲರ್ ಗೀರ್ ಬಂದಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಅದು ಫ್ಲವರ್ ಅಂತೂ. ಪಕ್ಕದಲ್ಲಿ ಇನ್ನೊಂದು ಮೊಗ್ಗಿದೆ, ಆ ಮೊಗ್ಗಿಗೆ ತುಂಬ ಏನು ಕರೀತಾರ ಬಂದಿದೆ. ಮತ್ತು ಇರುವೆಗಳಂತೂ ತುಂಬ ಇದೆ. ಒಂದ್ಸಲ ನೀರು ಸ್ಪ್ರೇ ಹೊಡೆದಿದೆ, ಆದರೂ ಕೂಡ ಹಾಗೆ ಆಗಿದೆ. ಮತ್ತು ಸ್ವಲ್ಪ ಒಂದೇ ದಿನ ಮಳೆ ಬಂದಿದ್ದು, ಒಂದಿನ ಮಳೆಗೇ ಒಂದು ಗುಲಾಬಿ ಮೊಗ್ಗು ಹಾಳಾಗಿದೆ, ಒಂದು ಸಿಕ್ಕಿದೆ. ಮತ್ತು ಇನ್ನೊಂದು ಮಲ್ಲಿಗೆ ಹೂ ಹರಳಿತ್ತು. ಇದು ಒಂದಿನದ ವಿಡಿಯೋ ಅಲ್ಲ, ನಾನು 2 ದಿನದ ವಿಡಿಯೋನ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಮಾರನೇ ದಿನಕ್ಕೆ ಇನ್ನೊಂದು ಮೊಗ್ಗು ಕೂಡ ಹರಳಿತ್ತು, ಅದನ್ನು ಕೂಡ ತೆಕ್ಕೊತಾ ಇದೆ. ಅದರ ಜೊತೆಯಲ್ಲಿ ಇನ್ನೊಂದು ಮೊಗ್ಗು ಕೂಡ ಬಂದ್ಬಿಡ್ತು ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೆ. ಮತ್ತು ಇವತ್ತು ಬಟನ್ ರೋಸನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೆ ನಾನು, ಪೂಜೆಗೆ ಅಂತೇಳಿ ಬೇಕಿತ್ತಲ್ಲ, ಹಾಗಾಗಿ ಎಲ್ಲಾನು ತೆಕ್ಕೊತಾ ಇದ್ದೆ. ಮತ್ತು ಕನಕಾಂಬ್ರ ಗಿಡಗಳಲ್ಲಿ ಈ ರೀತಿಯಾಗಿ ಬೀಜ ಬರುತ್ತೆ ನೋಡಿ. ಅದು ಸ್ವಲ್ಪ ಬಲಿಯವರೆಗೂ ಆದಮೇಲೆ ಅಲ್ಲೇ ಪಾಟ್ ಕೆಳಗಡೆನೋ ಅಥವಾ ಬೇರೆ ಪಾಟಲ್ಲಿ ಎಲ್ಲಾದ್ರೂ ಹಾಕಿದ್ರೆ ಆ ಬೀಜ ದಿಂದನೇ ಮತ್ತೆ ಮತ್ತೆ ಬೇರೆ ಕನಕಾಂಬ್ರ ಗಿಡಗಳು ಬರುತ್ತೆ. ಈ ರೀತಿಯಾಗಿಯೂ ನಾವು ಗಿಡಗಳನ್ನ ಮಲ್ಟಿಪ್ಲೈ ಮಾಡ್ಕೋಬೋದು. ನೋಡಿ, ಫುಲ್ಲು ಹರಳಿದ ಮೇಲೆ ಈ ರೀತಿಯಾಗಿದೆ ದಾಸವಾಳ. ಫುಲ್ಲು ಗೋಲ್ಡನ್ ಕಲರ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮಾರನೇ ದಿನದವರೆಗೂ ಹೀಗೆ ಇರುತ್ತೆ, ಭಾಳ ಖುಷಿ ಆಗುತ್ತೆ. ಗಾರ್ಡನಲ್ಲಿ ಅಷ್ಟು ಹೂವಿಲ್ಲ, ಕನಕಾಂಬ್ರ ಮತ್ತು ಕಣಗ್ಲು ಮಲ್ಲಿಗೆನ ಹಾರ್ವೆಸ್ಟ್ ಮಾಡ್ಕೊಂಡು ಬಂದೆ ನಾನು. ಮಾರನೇ ದಿನದ್ದು ಅಂತ ಹೇಳಿದ್ನಲ್ಲ ನೋಡಿ, ಮಳೆ ಬಂದಿತ್ತಲ್ಲ, ಅದರಲ್ಲಿ ಸ್ವಲ್ಪ ಹರಳಿದೆ, ಅದರಲ್ಲೂ ಕೂಡ ನೀರಿತ್ತಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದನ್ನು ಕೂಡ ನಾನು ಇನ್ನೊಂದು ಇರುವೆ ಎಲ್ಲ ಬಂದಿತ್ತು ನೋಡಿ, ಅದು ಕೂಡ ಹರಳಿತ್ತು. ಮತ್ತು ರೆಡ್ ಕಲರ್ದು ಕಣಗ್ಲುವ ಬಂದಿದೆ, ಅದನ್ನು ಕೂಡ ತೆಕ್ಕೊತಾ ಇದ್ದೆ ನಾನು. ಇದಂತೂ ನಂಗೆ ಭಾಳ ಇಷ್ಟ ಆಗುತ್ತೆ ಕಣಗ್ಲುವು. ಬೇರೆ ಕಣಗ್ಲು ಬೇಗ ಒಣಗೋಗ್ಬಿಡುತ್ತೆ, ಇದಂತೂ ಕಣಗ್ಲೇ ಒಣಗಲ್ಲ. ಮಲ್ಲಿಗೆ ಗಿಡ ಎಲ್ಲ ಹೂ ಬಿಟ್ಟಾದ್ಮೇಲೆ ಫುಲ್ಲು ಪ್ರೂನಿಂಗ್ ಮಾಡಿ ಎಲೆಗಳೆಲ್ಲ ಕಟ್ ಮಾಡಿದ್ದೆ.
ಈಗ ಮಲ್ಲಿಗೆ ಹೂನಲ್ಲೂ ಚಿಗುರು ಬಂದು ಒಂದೊಂದು ಮಲ್ಲಿಗೆ ಮೊಗ್ಗು ಸಿಗ್ತಾ ಇದೆ, ಹೂ ಅರಳುತ್ತಿದೆ. ಇವತ್ತು ಗುಲಾಬಿ ಹೂನು ಕೂಡ ತೆಕ್ಕೊತಾ ಇದ್ದೆ. ಅದೂ ಕೂಡ ಬೇಕಿತ್ತಲ್ಲ ಪೂಜೆಗೆ ಅಂತೇಳಿ ತೆಕ್ಕೊತಾ ಇದ್ದೆ. ಈ ಹೂವು ತುಂಬ ಹಾಳಾಗಿತ್ತು, ಅದನ್ನು ತೆಗೆದು ಹಾಗೆ ಬಿಸಾಕ್ತಾ ಇದ್ದೆ. ಅಷ್ಟು ಒಂದು ಚೆನ್ನಾಗಿರಲಿಲ್ಲ, ಫುಲ್ಲು ಹಾಳಾಗ್ಬಿಟ್ಟಿತ್ತು, ಹಾಗಾಗಿ ತೆಗೆದಾಕ್ತಾ ಇದ್ದೆ. ನಮಗೆ ಟೈಮ್ ಇತ್ತು, ಫ್ರೀ ಇತ್ತು ಅಂತ ಅಂದಾಗ ನೋಡಿ ಈ ರೀತಿಯಾಗಿ ಯಾವಾಗಲಾದರೂ ಊಟ ಎಲ್ಲ ಆದಮೇಲೆ ರೆಸ್ಟ್ ಅಂತ ಮಾಡ್ತಾ ಇರ್ತೀವಿ ಅಥವಾ TV ನೋಡ್ತಾ ಇರ್ತೀವಿ. ಆ ಸಮಯದಲ್ಲಿ ಈ ಥರದ್ದು ಒಂದು ಚಗರೆನಲ್ಲಿ ಮಾಡಿ, ಅಂದರೆ ತೆಂಗಿನಕಾಯಿ ನಾರಿನಲ್ಲಿ ಮಾಡಿರ್ತಕ್ಕಂಥ ದಾರ ಸಿಗುತ್ತೆ. ಇದನ್ನು ನೀವು ಬಳ್ಳಿ ಗಿಡಗಳಿಗೆ, ವೀಳ್ಯದೆಲೆ ಹಂಬಿರ್ಬೋದು, ಮನಿ ಪ್ಲ್ಯಾಂಟ್ ಗಿಡ ಇರ್ಬೋದು, ಅಥವಾ ಬೇರೆ ಇನ್ಯಾವುದೇ ಬಳ್ಳಿ ಥರದನ್ನ ಗಿಡಗಳನ್ನ ನೀವು ಹಬ್ಬಿಸ್ತೀನಿ ಅಂದಾಗ ಇದೇ ಥರದನ್ನ ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ನಾನು ಪ್ಲಾಸ್ಟಿಕ್ ಪೈಪ್ ಇತ್ತು, ಆ ಪೈಪಿಗೆ ನಾನು ಸುತ್ತುತ್ತಾ ಇದ್ದೀನಿ. ಪ್ಲಾಸ್ಟಿಕ್ ಪೈಪೇ ಆಗಂತ ಬೇಕಾಗಿಲ್ಲ, ವುಡ್ದಾದ್ರೂ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಾವ್ದಿರುತ್ತೆ, ಹೇಗಿದ್ರು ಮನೆ ಒರೆಸೋದಕ್ಕೆ ಅಂತೇಳಿ ಮಾಪಿಂಗ್ದು ಕೋಲ್ಗಳನ್ನಂತೂ ತಂದೇ ತಂದಿರ್ತೀರ, ಅದಂತೂ ವೇಸ್ಟ್ ಆಗಿ ಬಿಸಾಕ್ತಾ ಇರ್ತೀವಿ. ಅದೇ ಕೋಲ್ಗಳಿಗೇನೆ ನಾವು ಈ ರೀತಿಯಾಗಿ ದಾರನ ಸುತ್ತಕೊಂಡು ನಾನು ಮಧ್ಯ ಒಂದೊಂದು ಗಂಟುಗಳನ್ನ ಹಾಕೊತಾ ಇದ್ದೆ. ಈಸಿಯಾಗಿ ಮಾಡ್ಕೋಬೋದು, ಯಾರು ಬೇಕಾದರೂ ಮಾಡ್ಬೋದು. TV ನೋಡ್ತಾನೋ, ಫೋನಲ್ಲಿ ಮಾತಾಡ್ತಾನೋ, ಯಾರ ಹತ್ರನಾದರೂ ಈ ರೀತಿಯಾಗಿ ಕೆಲಸಗಳನ್ನ ಮಾಡ್ಕೋಬೋದು. ತುಂಬ ಚೆನ್ನಾಗೂ ಇರುತ್ತೆ ಮತ್ತು ಚೆನ್ನಾಗಿಯೂ ಕೂಡ ಗಿಡಗಳು ಗ್ರೋತ್ ಆಗುತ್ತೆ. ವೀಳ್ಯದೆಲೆ ಹಂಬಿರ್ಬೋದು ಅಥವಾ ಮನಿ ಪ್ಲಾಂಟ್ ಗಿಡ ಇರ್ಬೋದು, ಆ ಗಿಡಗಳಿಗೆ ಈ ರೀತಿಯಾದನ್ನು ಸಪೋರ್ಟಿಂಗ್ ಆಗಿ ಕೊಟ್ಟಾಗ ಮನಿ ಪ್ಲಾಂಟ್ ಗಿಡದಲ್ಲಿ ಮಧ್ಯೆ ಮಧ್ಯೆ ರೂಟ್ಗಳು ಬರ್ತಾ ಇರುತ್ತೆ. ನೀವು ಎಷ್ಟೊಂದು ಗಿಡಗಳಲ್ಲಿ ಗಮನಿಸಿರ್ತೀರ, ಮಧ್ಯೆ ಮಧ್ಯೆ ರೂಟ್ಗಳು ಬರ್ತಾ ಇರುತ್ತಲ್ಲ, ಆ ರೂಟ್ಗಳು ಗೋಡೆ ಪಕ್ಕದಲ್ಲಿದ್ದರೆ ಗೋಡೆಗೆ ಅಂಟ್ಕೊಳ್ಳುತ್ತವೆ. ಅದ್ರ ಬದಲಿಗೆ ನಾವು ಈ ಥರ ನಾವು ದಾರದಿಂದ ಈ ರೀತಿಯಾಗಿ ಮಾಡದೆ ಇದಕ್ಕೆ ನಾವು ಒಂದು ಸಪೋರ್ಟಿಗೆ ಕೊಟ್ಟು ಅಂದಾಗ ಇದರಿಂದನೂ ಕೂಡ ಮನಿ ಪ್ಲಾಂಟ್ ಗಿಡಗಳು ತುಂಬ ಹೆಲ್ದಿಯಾಗಿ ಚೆನ್ನಾಗಿ ಬರುತ್ತೆ. ನಾವು ತೊಗೊಂಡಿದ್ದ ದಾರ ಲೆಂತ್ ಆಗಿದ್ದಿದ್ದು ಆಗೋಯ್ತು ಅಂದಾಗ ಮತ್ತೆ ಅದನ್ನು ಗಂಟು ಹಾಕ್ಕೊಂಡು ಮತ್ತೆ ಅದಕ್ಕೆ ಈ ರೀತಿಯಾಗಿ ಸಪೋರ್ಟಿವ್ ಆಗಿ ಮಾಡ್ಕೊಂಡು ಹೋಗ್ಬೋದು. ಏನು 10-15 ನಿಮಿಷನೂ ಆಗಲ್ಲ. ಯಾರ ಹತ್ರನಾದರೂ ಮಾತಾಡಿಕೊಂಡು TV ನೋಡಿಕೊಂಡು ಈ ರೀತಿಯಾಗಿ ನಾವೊಂದು ಕೆಲಸನ ಮಾಡ್ಕೊಂಡಾಗ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಥರನೂ ಕೂಡ ದಾರದಿಂದ ಮಾಡ್ಕೋಬೋದು. ದಾರ ಇಲ್ಲ ಸಿಗಲ್ಲ ಅಂತಂದರೆ ನೀವು ಕಾಯಿಂದು ಚಗರೆ ಬರುತ್ತೆ ನೋಡಿ, ಅದರಿಂದನೂ ಕೂಡ ಈ ರೀತಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಈಗ ಮನಿ ಪ್ಲಾಂಟ್ ಗಿಡನೋ ಅಥವಾ ವೀಳ್ಯದೆಲೆ ಹಂಬು ಅಥವಾ ಬೇರೆ ಏನಾದ್ರೂ ಸರಿನೇ, ಅಂದರೆ ಬಳ್ಳಿ ಥರ ಹಬ್ಬುವಂಥ ಗಿಡಗಳಿಗೆ ಇದನ್ನು ಸಪೋರ್ಟಿವ್ ಆಗಿ ಕೊಟ್ಟಾಗ ತುಂಬ ಹೆಲ್ದಿಯಾಗಿ ಬೆಳೆಯುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಟ್ಟು comment ಕೊಡೋದನ್ನು ಮರಿಬೇಡಿ. ಮತ್ತು ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.